ನಮ್ಮ ಕ್ಯಾಂಟರ್ಬರಿಯಲ್ಲಿ ರೋಮನ್ ರಿಮೇನ್ಸ್ ಅಂದ್ಬಿಟ್ಟು ರೋಮನ್ ನಾಗರಿಕತೆಯ ಪಳೆಯುಳಿಕೆಗಳನ್ನೆಲ್ಲ ಪ್ರಿಸರ್ವ್ ಮಾಡಿದ್ದಾರೆ. ಹೊರಗಡೆನೆ ಒಂದು ಅದ್ಭುತವಾದ ಲಾಂಜ್ ಇದೆ. ರೋಮನ್ ಕಾಲದ ಈ ಪೇಂಟಿಂಗ್ಗಳು ಕಣ್ಣು ಮನ ಸೆಳೀತವೆ. ಇವನ್ನ ಈ ಲ್ಯಾಂಪ್ಗಳು ತುಂಬ ವಿಶಿಷ್ಟವಾಗಿದ್ದಾವೆ. ಆಗಿನ ಕಾಲದ ಉಗಿ ಬಂಡಿಗಳು, ಆವಾಗಿನ ಕಾಲದ ರಾಜರು, ರಾಣಿಯರು. ನಾವು ಖರ್ಚು ಮಾಡಿ ಉಳಿದಿರೋ ದುಡ್ಡನ್ನು ಟ್ರಾವೆಲಿಂಗಿಗೆ ಬಳಸೋದಕ್ಕಿಂತ ಟ್ರಾವೆಲಿಂಗ್ಗೆ ಬಳಸೋ ದುಡ್ಡನ್ನು ಎಜುಕೇಷನಿಗೆ ಬಳಸ್ತಿದ್ದೀವಿ ಅಂತ ಅಂದ್ಕೊಂಡು ಬಳಸ್ಬೇಕಂತೆ. ಅದೆಷ್ಟು ಅದ್ಭುತಗಳು ಅಡಗಿದೆಯೋ ಈ ಪ್ರಪಂಚದಲ್ಲಿ.